ಎಳಿಬೇಡ ಎಳಿಬೇಡ ಅವಳನ್ನ, ಎಳಿಬೇಡ ಅವಳನ್ನ. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗಾಗಿ ನೀವು ನನ್ನ ವೀಡಿಯೋ ಮೊದಲೇ ನೋಡ್ಬೋದು. ಓಕೆ, ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಮೊನ್ನೆ ಕಮೆಂಟ್ ಮಾಡಿದ್ರಿ, ನನ್ನ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಬಟ್ಟೆ ಎಲ್ಲಿಂದ ತರಿಸ್ತೀರಿ ಅಕ್ಕ ಹೇಳಿ ಅಂತಂದೇಳಿ ಕಮೆಂಟ್ ಮಾಡಿದ್ರಿ. ಸೊ ಹಂಗಾಗಿ ನಾನು ಆಲ್ಮೋಸ್ಟು ಬಟ್ಟೆಗಳು ನಾನಂತೂ ಶಾಪಿಂಗಿಗಂತೂ ಹೋಗಿಲ್ಲ. ಏನಂದರೆ ತೊಟ್ಲು ಶಾಸ್ತ್ರಿಕ ಸ್ವಲ್ಪ ಜಾಸ್ತಿ ಬಂದಿದ್ದು, ಆಮೇಲೆ ನಾನು ಮೀಶೋದಾಗ ತರಿಸ್ತೀನಿ. ಮತ್ತು ಇವಾಗ ನಮ್ಮ ಯಜಮಾನ್ರು ಔಟ್ಸೈಡ್ ಆ ಥರ ಹೋದಾಗ ಅವರು ಆಚೆಗಡೆನೇ ಮಕ್ಳಿಗಂತ ಬಟ್ಟೆ ತಂದುಬಿಡ್ತಾರೆ. ಆಮೇಲೆ ನಾನಾದರೆ ಮನೆಯಲ್ಲೇ ಕೂತ್ಕೊಂಡು ಏನು ಮಾಡ್ತೀನಿ ಅಂದರೆ ಬಟ್ಟೆ ನೋಡ್ತಾ ಇರ್ತೀನಿ ಮೀಶೋದಲ್ಲಿ, ಯಾವುದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿ ಮಕ್ಳಿಗೆ ಕಾಣಿಸುತ್ತೆ. ಇವಾಗ ಮಂತ್ಲಿ ಮಂತ್ಲಿ ಫೋಟೋ ಶೂಟ್ ಮಾಡಬೇಕಾದ್ರೆ ಮಕ್ಕಳಿಗೆ ಈ ಮಂತಲ್ಲಿ ಯಾವ ಡ್ರೆಸ್ ಹಾಕಲಿ ಅಂತಂದೇಳಿ ಈ ಥರ ಥಿಂಕ್ ಮಾಡ್ತಾ ಇರ್ತೀನಿ. ಮೀಶೋದಲ್ಲಿನೇ ಜಾಸ್ತಿ ನಾನು ಬಟ್ಟೆ ತರಿಸೋದು, ಅದರಲ್ಲಾದರೆ ತುಂಬ ಕಡಿಮೆಗೆ ಸಿಗುತ್ತೆ. ಇವತ್ತು ನೋಡಿ, ಇವತ್ತು ಒಂದು ಜೊತೆ ಬಟ್ಟೆ ಬಂದಿದೆ. ಯಾಕಂದರೆ ಇವಾಗ ಇಪ್ಪತ್ತೆಂಟನೇ ತಾರೀಕಿಗೆ ಲೆವೆನ್ ಮಂತದೊಂದು ಫೋಟೋ ಶೂಟ್ ಮಾಡಬೇಕಲ್ವ, ಯಾವುದು ಬಟ್ಟೆ ಇರಲಿಲ್ಲ, ಎಲ್ಲ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಮ ಇದೊಂದು ಬೇರೆ ನಿನ್ನೇನು ಮೊನ್ನೆ ಕಮೆಂಟ್ ಬಂತು, ಹಾಗೆ ವೀಡಿಯೋ ಮಾಡಿಬಿಡೋಣ, ತೋರ್ಸೋಣ ಡ್ರೆಸ್ ಹೇಗಿದೆ ಮುಂಚಿತವಾಗಿ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಜಸ್ಟ್ ಇವತ್ತೇ ಬಂದಿದ್ದು. ಒಂದು ಡ್ರೆಸ್ಸು ನೂರ ಅರವತ್ತ್ಮೂರು ಅರವತ್ತು ಮೂರು ರೂಪಾಯಿ ಅಷ್ಟೇ. ಬಟ್ ನನ್ನ ಮಕ್ಕಳಿಗಂದರೆ ಒಂದು ವರ್ಷ ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳದವರೆಗೂ, ಅಲ್ಲ ಒಂಬತ್ತು ತಿಂಗಳಿಂದ ಹದಿನೆಂಟು ತಿಂಗಳವರೆಗೂ ಅಂತ ಮಕ್ಕಳಿಗೆ ಅಂತಂದೇಳಿ ತರಿಸಿದ್ದಕ್ಕೆ ಒಂದು ಜೊತೆ ಡ್ರೆಸ್ಸು ನೂರ ಎಂಬತ್ತಾರು ರೂಪಾಯಿ ಆಗುತ್ತೆ. ಇದೇ ಡ್ರೆಸ್ಸು ಔಟ್ಸೈಡ್ ತಗೊಳಕ್ಕೆ ಹೋದರೆ ಇದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅಂತ ಹೇಳ್ತಾರೆ. ಮಕ್ಕಳು ಡ್ರೆಸ್ಸು ಬ ಜಾಸ್ತಿ ರೇಟು ಔಟ್ಸೈಡ್ ಏನಾದರೂ ಅಂಗಡಿಲೆಲ್ಲ ತೊಗೊಳಕ್ಕೆ ಹೋದರೆ ಸಿಕ್ಕಾಪಟ್ಟೆ ರೇಟು, ನೋಡೋಕ್ಕೆ ಕಾಮನ್ ಆಗಿರುತ್ತೆ. ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎಲ್ಲ ಹೇಳ್ತಾರೆ. ಸುಮ್ಮನೆ ಅದ್ರ ಬದಲು ಮೀಶೋದಾಗೆ ತರಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ಸಿಂಪಲಾಗಿ ಏನಂದರೆ ಹಾಕ್ಕೊಂಡ್ರು ಮೆತ್ತ ಮೆತ್ತಗೆ ಅನಿಸ್ಬೇಕು ನೋಡಿ. ಇದು ಒಂಥರ ಚಡ್ಡಿ ಥರ ಡಿಸೈನ್ ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ತುಂಬ ಇಷ್ಟ ಆಯಿತಾ, ಯಾಕಂದರೆ ಇಬ್ಬರು ವೈಟ್ ಇದ್ದಾರಲ್ವಾ, ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ ತರಿಸ್ಕೊಂಡೆ. ಇದು ನೂರ ಎಂಬತ್ತಾರು ರೂಪಾಯಿ. ಇದು ಇಬ್ಬರಿರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಬಿತ್ತು, ನೂರ ಎಂಬತ್ತಾರು ರೂಪಾಯಿ.
ನಿಮಗೆ ಒಂದು ಮಗು ಇದ್ದರೆ ನೂರ ಎಂಬತ್ತು ರೂಪಾಯಿ ಈ ಥರ ಸರಿ ಹೋಗುತ್ತೆ. ಒಂದು ಜೀರೋ ಟು ತ್ರೀ ಮಂತ್ವರೆಗೂ ಅಂದರೆ ಬರೀ ನೂರ ಅರವತ್ತ್ಮೂರು ರೂಪಾಯಿ ಇದೆ. ಬೇಕಾದರೆ ಇದ್ರ ಲಿಂಕ್ ಹಾಕಿ ಅನ್ ಅಂದರೆ ನಾನು ಲಿಂಕ್ ಹಾಕ್ತೀನಿ, ನೀವು ತೊಗೊಳ್ಬೋದು. ನಾನು ಎಲ್ಲೇ ತಗೊಳಕ್ಕೆ ಹೋಗಲ್ಲ. ಈ ಸರಿ ಏನಂದರೆ ಬರ್ತಡೇ ಹೆಂಗಿದ್ರು ಇನ್ನೊಂದು ತಿಂಗಳು ನೆಕ್ಸ್ಟ್ ಮಂತಲ್ಲೆಲ್ಲ ಬರ್ತಡೇ ಅಲ್ವಾ ಮಕ್ಕಳದು, ಆವಾಗ ಬೇಕಾದ್ರೆ ಶಾಪಿಂಗಿಗೆ ಹೋಗಿ ಚೆನ್ನಾಗಿರೋ ಗೌನು ಆ ಥರ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಗ್ರ್ಯಾಂಡಾಗಿ ತೊಗೊಳ್ಬೇಕಂತ. ಆ ಥರ ಶಾಪಿಂಗಿಗೆ ಹೋದಾಗ ಮತ್ತೆ ನಾನು ಲಾಗ್ ಮಾಡ್ತೀನಿ, ನೀವು ನೋಡ್ಬೋದು ಯಾವ ಡ್ರೆಸ್ಸು ಚೆನ್ನಾಗಿದೆ ಅಂತಂದೇಳಿ ನೀವು ತಿಳಿಸಿ. ತುಂಬ ಚೆನ್ನಾಗಿದೆ ಆಲ್ಮೋಸ್ಟ್ ಎಲ್ಲ ಬಟ್ಟೆ ಮೀಶೋದಲ್ಲಿ. ತೊಟ್ಲು ಶಾಸ್ತ್ರಕ್ಕೆ ಒಂದು ಹನ್ನೆರಡು ಜೊತೆನೋ ಎಷ್ಟೋ ಬಂದಿತ್ತು. ನಾನು ಅದು ಲಾಗ್ ಮಾಡಿ ಹಾಕಿದ್ದೀನಿ, ಎಷ್ಟು ಡ್ರೆಸ್ಗಳೆಲ್ಲ ಬಂದಿದೆ, ಎಷ್ಟು ಅಮೌಂಟ್ ಬಂದಿತ್ತು ಅಂತಂದೇಳಿ. ನನ್ನ ವೀಡಿಯೋಗಳು ಒಂದು ಸ್ವಲ್ಪ ಆಲ್ಮೋಸ್ಟ್ ಹಳೆ ಹಳೆ ವೀಡಿಯೋಗಳೆಲ್ಲ ನೀವು ಚೆಕ್ ಮಾಡಿದರೆ ಪ್ರತಿಯೊಂದು ಹೇಳಿರ್ತೀನಿ. ಫೈವ್ ಮಂತು ಆಗಿದ್ದಾಗ ಮಕ್ಕಳು ಎಷ್ಟು ತೂಕ ಇದ್ದರು ಅನ್ನೋದನ್ನು ಹೇಳಿರ್ತೀನಿ. ಮತ್ತು ನನ್ನ ಲಾಗ್ಗಳು ನೀವು ನೋಡಲ್ಲ, ಕೆಲವೊಂದಿಷ್ಟು ಲೋ ನೋಡೋದೇ ಇಲ್ಲ. ಸುಮ್ಮನೆ ಕಮೆಂಟ್ ಬಾಕ್ಸಲ್ಲಿ ನಾನು ಹೇಳಿರೋದನ್ನೇ ಕೇಳ್ತಾ ಇರ್ತೀರ. ತೂಕ ಹೇಳಿರ್ತೀನಿ, ಎಷ್ಟು ತಿಂಗಳಂತ ಹೇಳಿರ್ತೀನಿ, ಎಷ್ಟು ಸರಿ ಊಟ ಕೊಡ್ತೀನಿ ಅಂತಲೂ ಹೇಳಿರ್ತೀನಿ. ಆದ್ರೂ ಮತ್ತೆ ಅವೇ ಕಮೆಂಟ್ಗಳು ಮಾಡ್ತೀರ. ಒಂದು ಸ್ವಲ್ಪ ಡಿಫ್ರೆಂಟ್ ಕಮೆಂಟ್ಗಳು ಮಾಡಿ, ನನಗೂ ಲಾಗ್ ಎಲ್ಲ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸುಮ್ಮನೆ ಕೇಳಿದ ಕ್ವಶನ್ಗಳೇ ಕೇಳ್ತಾ ಇದ್ದರೆ, ನಾನು ಹೇಳಿದ್ದೇ ಹೇಳ್ತಾ ಇದ್ದರೆ ಇದಾಗ್ಬಿಡುತ್ತೆ. ಅದಕ್ಕೆ ಓಕೆ, ನೋಡಿದ್ರಲ್ವ ನಾನು ಎಲ್ಲಿ ಡ್ರೆಸ್ ತರಿಸ್ತೀನಿ ಅಂತಂದೇಳಿ. ಇವತ್ತು ಬಂತು ಲೆವೆನ್ ಮಂತ್ ಫೋಟೋಶೂಟಿಗೆ. ತುಂಬ ಚೆನ್ನಾಗಿದೆ ಇದು. ಹುಲಿ ಹುಲಿದು ಚರ್ಮ ಹಂಗೆ ಅಲ್ವಾ ಇರೋದು, ಅದೇ ಥರ ಇದೆ. ಹಾಂ, ಹುಲಿ ಥರದ್ದು ಚರ್ಮ ಇದೆ. ಅದು ಹುಲಿ ಕಲರ್ ಹಿಂಗೆ ಇರುತ್ತಲ್ವ, ಒಂದು ಸ್ವಲ್ಪ ಅದು ತುಂಬ ಇದು ಇರ್ತತೆ, ಅದೇ ಥರ ಕಾಣಿಸುತ್ತೆ ಈ ಡ್ರೆಸ್ಸು. ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತಾರಂತ ಅನಿಸುತ್ತೆ. ಲೆವೆನ್ ಮಂತ್ ಫೋಟೋಶೂಟಿಗೆ ಅಂತ ಡ್ರೆಸ್ಸು ರೆಡಿ ಆಗೋಯ್ತು ನನ್ನ ಮಕ್ಕಳಿಗೆ. ಇನ್ನೂ ಎಷ್ಟು, ಇನ್ನೊಂದು ಆರು ದಿನ ಅಷ್ಟೇ, ಇನ್ನು ಆರು ದಿನ ಅಲ್ಲ, ಇನ್ನೊಂದು ನಾಲ್ಕು ದಿನ ಅಷ್ಟೇ ಫೋಟೋಶೂಟ್ ಮಾಡಿಬಿಡೋದೆ. ಇನ್ನು ಎಷ್ಟು ಬೇಗ ಒಂದು ವರ್ಷದ ಮಕ್ಕಳು ಆಗ್ಬಿಟ್ರಪ್ಪ ನನ್ನ ಮಕ್ಕಳು, ನಂಬಕ್ಕೆ ಆಗ್ತಾಯಿಲ್ಲ ನೋಡಿ. ಇಪ್ಪತ್ತು ನಾಲ್ಕು ತಾಸು ಅವ್ರ ಜೊತೆ ಇದ್ರೂ ಅವರು ಯಾ ಚೇಂಜಸ್ ಆಗ್ತಾನೇ ಇದ್ದಾರೆ. ನನ್ನ ಮಕ್ಕಳು ತುಂಬ ಚೇಂಜಸ್ ಆಗ್ತಾ ಇದ್ದಾರೆ. ಇದು ಇವಾಗಂತೂ ನಮ್ಮ ಋತಿಕ ತುಂಬ ಚೇಂಜಸ್ ಅಲ್ಲ, ಅಂಬೆಗಾಲಿಲೂ ಹೋಗ್ತಾಳೆ, ಕೂ ಒಬ್ಬಳೇ ಕೂತ್ಕೊತಾಳೆ, ಮತ್ತು ಕೈ ಬಿಟ್ಟು ನಿಂದಿರ್ತಾಳೆ ನಿಂದಿರ್ತಾಳೆ. ನಾನು ಏನಾದರೂ ಶಾಕ್, ಋತು ಅಂತ ಅಂತಾಳೆ, ಎಷ್ಟು ಚಂದ ನಗ್ತಾಳೆ. ಹಂಗಂದಂಗೆ ಅಲ್ಲ, ನಾವು ಹುರಿದುಂಬಿಸಿದಂಗೆಲ್ಲ ಮಕ್ಕಳು ಖುಷಿಯಾಗಿ ಹೊಸ್ದು ಹೊಸ್ದು ಕಲ್ತ್ಕೊತಾರೆ. ಅದೇ ಥರ ಟ್ವಿನ್ಸ್ ಅಂದ್ರೇ ಒಂಥರ ಚಂದ.
ಗೊತ್ತಾಯ್ತಲ್ವ, ನಿಮ್ಮ ಕಮೆಂಟಿಗೆ ನನ್ನ ಉತ್ತರ ಸಿಕ್ತು ಅಂತ ಅನ್ಕೊತೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ನನ್ನ ಪ್ರಯತ್ನ ನಾನು ಪಡ್ತೀನಿ ಹೇಳೋಕ್ಕೆ ನಿಮಗೆ. ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಇದು ಈ ಡ್ರೆಸ್ ಏನಾದರೂ ಬೇಕು ಅಂತಂದರೆ ನಾನು ಲಿಂಕ್ ಕಳಿಸ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ ಲಿಂಕು. ಓಕೆ, ಇಬ್ಬರು ಟ್ವಿನ್ಸಿಗೆ ಸೇಮ್ ಟು ಸೇಮ್, ಒಬ್ಬರಿಗೆ ಬಿಟ್ಟು ಇನ್ನೊಬ್ರಿಗೆ ತೊಗೊಂಡ್ರೆ ಸಿಟ್ಟು. ಇವಾಗಲೇ ಕಿತ್ತಾಡ್ತಾರೆ ಒಂದೊಂದು. ಅವಳಿಗೆ ಚಡ್ಡಿ ಹಾಕಕ್ಕೆ ಬಂದರೆ ಆ ಚಡ್ಡಿನ ಅವಳು ಕಸ್ಕೊಳ್ಳೋದು, ಡ್ರೆಸ್ ಹಾಕಕ್ಕೆ ಹೋದ್ರೆ ಆ ಡ್ರೆಸ್ಸನ್ನು ಕಿತ್ಕೊಳ್ಳೋದು. ಋತಿಕ ಋಷಿಕ್ ಹಿಂಗೆ ಮಾಡ್ತಾರೆ ಇಬ್ಬರು. ಇಬ್ಬರು ಕಿತ್ತಾಡೋದು, ಕೂದಲು ಕೂದಲು ಎಳ್ಕೊಳ್ಳೋದು ಇವಾಗಲೇ. ಅದು ಸ್ವಲ್ಪ ಜಗಳ ಆಡೋದೆಲ್ಲ ವೀಡಿಯೋ ತೆಗ್ದಿಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಅದನ್ನ ಹಾಕ್ತೀನಿ, ನೀವು ನೋಡ್ಬೋದು ಹೆಂಗೆಲ್ಲ ತೀಟೆ ಮಾಡ್ತಾರೆ ಮನೆಯಲ್ಲಿ ಅಂತ. ತೀಟೆ ಸುಬ್ಬೇರಾಗ್ಬಿಟ್ಟಿದ್ದಾರೆ ಮನೆಯಲ್ಲಿ ಅಂತ ಸಿಕ್ಕಾಪಟ್ಟೆ. ಬಟ್ ಅವ್ರು ನೋಡ್ದಂಗೆಲ್ಲ ತುಂಬ ಖುಷಿ ಆಗುತ್ತೆ ನನಗೂ ನಮ್ಮ ಯಜಮಾನ್ರಿಗೂ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. <laughs> ಬಾಯ್ ಬಾಯ್.